ಟೊಮಾಟೊ ಹಾಕುವ ಪೊಲೀಸರೇ,
ಮಹಿಳೆಯರನ್ನು ಅವಮಾನಿಸಿದರೆ,
ಮಹಿಳೆಯರನ್ನು ಅವಮಾನಿಸಿದರೆ
ಸುಮೋಟೋ ಈಗ ಯಾಕಿಲ್ಲ?
ಸುಮೋಟೋ ಈಗ ಯಾಕಿಲ್ಲ? ಆಧಾರವಿಲ್ಲದ ನಾಲಿಗೆಯನ್ನು
ಬಂಧಿಸಿ ವೀರತೆ ತೋರಿಸಿರಿ,
ಬಂಧಿಸಿ ವೀರತೆ ತೋರಿಸಿರಿ.
ಕಲ್ಲಡ್ಕ ಭಟ್ಟರವರು ನೀಡಿರುವಂತಹ ಹೇಳಿಕೆ ಸಾಮೂಹಿಕ ಅತ್ಯಾಚಾರಕ್ಕಿಂತಲೂ ಹೀನವಾದ ಕೃತ್ಯವಾಗಿದೆ. ಅತ್ಯಾಚಾರ ನಡೆಯುವ ಸಂದರ್ಭದಲ್ಲಿ ಹಲವಾರು ಪಕ್ಷಗಳ ಮಹಿಳಾ ವಿಭಾಗಗಳು ಎದ್ದು ಬಿದ್ದು ಬಂದು ಹೋರಾಟ ನಡೆಸುತ್ತದೆ. ಆದರೆ ಈ ಪ್ರಕರಣದಲ್ಲಿ ಅವಮಾನಿಸಿಕೊಂಡವರು ಮುಸ್ಲಿಂ ಮಹಿಳೆಯರು ಮತ್ತು ಅವಮಾನಿಸಿದವನು ಹಿಂದುತ್ವವಾದಿ. ಈ ಕಾರಣಕ್ಕಾಗಿ ಯಾರು ಕೂಡ ತುಟಿಯೂ ಬಿಚ್ಚುತ್ತಿಲ್ಲ, ಬೀದಿಗೂ ಬಂದು ನಿಲ್ಲುತ್ತಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ಆಮಿಷಗಳಿಗೆ ಬಲಿಯಾಗಿ ಕಣ್ಣು ಮುಚ್ಚಿಕೊಂಡು ನಾವು ನಕಲಿ ಜಾತ್ಯತೀತರಿಗೆ ಮತ ಹಾಕಿರುವುದಾಗಿರುತ್ತದೆ. ಇವರಿಗೆ ನಮ್ಮ ಮತಗಳು ಮಾತ್ರ ಬೇಕಾಗಿರುವುದು, ನಮ್ಮ ಸಮಸ್ಯೆಗಳು, ನಮ್ಮ ಮೇಲೆ ಆಗುವಂತಹ ದೌರ್ಜನ್ಯಗಳು ಇವರಿಗೆ ಬೇಕಾಗಿಲ್ಲ. ಯಾವುದೇ ಪಕ್ಷಗಳು, ಯಾವುದೇ ಮಹಿಳಾ ವಿಭಾಗಗಳು ಶೋಷಿತ ಸಮುದಾಯದ ಪರ ನಿಂತರೂ ನಿಲ್ಲದಿದ್ದರೂ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಮಾತ್ರ ಶೋಷಿತ ಸಮುದಾಯದ ಪರ ನಿರಂತರವಾಗಿ ನಿಲ್ಲಲಿದೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಮುಸ್ಲಿಂ ಸಮುದಾಯವನ್ನು ಟಾರ್ಗೆಟ್ ಮಾಡಿ ತುಚ್ಛವಾಗಿ ಮಾತನಾಡುತ್ತಾ, ಅವರ ಮೇಲೆ ಹಲ್ಲೆ ನಡೆಸುತ್ತಾ ನಿರಂತರವಾಗಿ ಅವರನ್ನು ಶೋಷಿಸುವುದು ಇದೊಂದು ಸಂಘ ಪರಿವಾರದ ನಿತ್ಯದ ಕಾಯಕವಾಗಿದೆ. ಧರ್ಮಗಳ ಜೊತೆ ತಂದಿಡುವವರನ್ನು, ದ್ವೇಷ ಹರಡಿಸುವವರನ್ನು ಸುಪ್ರೀಂ ಕೋರ್ಟ್ ಇವರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮಗಳನ್ನು ಕೈಗೆತ್ತಿಕೊಳ್ಳಿ ಎಂದು ಆದೇಶ ಹೊರಡಿಸಿದ್ರು ಕೂಡ ಕರ್ನಾಟಕ ಸರ್ಕಾರ ಮಾತ್ರ ಮೌನಕ್ಕೆ ಶರಣಾಗಿ ಚಂದ ನೋಡ್ತಾ ಇದೆ. ನೀವು ನಿಜವಾಗಿಯೂ ನ್ಯಾಯಪರವಾಗಿದ್ದರೆ ಅವ ಅವ ಪ್ರಭಾಕರ ಭಟ್ಟನನ್ನು ಶೀಘ್ರದಲ್ಲೇ ಬಂಧಿಸಿ ಆತನಿಗೆ ಜೈಲೂಟವನ್ನು ಉಣ್ಣಿಸಿ ಧನ್ಯರೇ ಎನಿಸಿಕೊಳ್ಳಿ. ಅದನ್ನು ಬಿಟ್ಟು ಮುಂದಿನ ಲೋಕಸಭೆಗೆ ನಿಮಗೆ ತೊಂದರೆ ಉಂಟಾಗಬಹುದು ಎಂಬ ಕಾರಣಕ್ಕೆ ನೀವು ಸುಮ್ಮನಿದ್ದರೆ ಮುಂದಿನ ದಿನಗಳಲ್ಲಿ ಮುಸ್ಲಿಂ ಮಹಿಳೆಯರೇ ನಿಮಗೆ ತಕ್ಕದಾದ ಪಾಠವನ್ನು ಕಲಿಸಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಸ್ಪೀಕರ್ಗಳು, ಗೃಹ ಸಚಿವರು ಎಲ್ಲರೂ ಕೂಡ ಪ್ರಭಾಕರ ಭಟ್ಟರ ಪರವಾಗಿದ್ದಾರೆ ಎಂದ ಮಾತ್ರಕ್ಕೆ ನೀವು ಆಡಿದ್ದೇ ಆಟ, ಹೇಳಿದ್ದೆ ಸಿದ್ಧಾಂತ, ಮಾಡಿದ್ದೆ ರೂಲ್ಸ್ ಎಂಬ ಎಂಬ ಭಾವನೆಯಲ್ಲಿ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮೂರ್ಖತನವಾಗಿರ್ತದೆ ಇದು.
ಕೊಳಕು ಬಾಯಿ ಓಪನ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಚುನಾವಣೆ ಹತ್ತಿರ ಬರ್ತಾ ಇದೆ ಅಂತ ಹೇಳಿ ಅರ್ಥ. ಮುಸ್ಲಿಂ ಮಹಿಳೆಯರೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಸದ್ದಡಗಿಸ್ಲಿಕ್ಕೆ ಮುಸ್ಲಿಂ ಮಹಿಳೆಯರಿಗೆ ಗೊತ್ತು ಎಂಬುದು ನಿಮ್ಗೆ ಜ್ಞಾಪಕ ಇರಲಿ. ಯಾಕೆ ಇವನು ಈ ರೀತಿಯಾಗಿ ಮಾತಾಡ್ತಾ ಇದೆ? ಯಾಕೆ ಮಾತಾಡ್ತಾನೆ? ಯಾಕೆಂದ್ರೆ ಇವನನ್ನು ಹದ್ದು ಬಸ್ತಿನಲ್ಲಿಡುವ, ಇವನ ಸದ್ದಡಗಿಸಲು ಇಲ್ಲಿ ಯಾವುದೇ ಸರ್ಕಾರ ಅಥವಾ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಸರಿಯಾಗಿ ಇಲ್ಲ ಅಂತ ಆಗಿದೆ. ಇವನು ಈ ರೀತಿಯಾಗಿ ಮಾತನಾಡ್ತಾ ಇರೋದು, ಈ ರೀತಿಯಾಗಿ ಬಾಲ ಬಿಸ್ತಾ ಇದ್ದಾನೆ. ನೀವು ನಮ್ಮ ಮಹಿಳೆಯರು ಸಂವಿಧಾನ ನೀಡಿದಂತಹ ಪ್ರತಿಭಟನಾ ಹಕ್ಕಿಗ ಪ್ರತಿಭಟನಾ ಹಕ್ಕಿಗಾಗಿ ಅನುಮತಿಯನ್ನ ಕೇಳಲಿಕ್ಕೆ ಅವರು ಪೊಲೀಸ್ ಠಾಣೆಗೆ ಬಂದ್ರೆ ಅವರನ್ನ ನೀವು ಒಂದು ಸದಾ ನಾಲ್ಕೈದು ಗಂ ತಾಸುಗಳ ಕಾಲ ಅವರನ್ನ ವೆಯ್ಟ್ ಮಾಡಿಸಿ ಅವರ ವಿರುದ್ಧವೇ ನೀವು ಪ್ರಕರಣವನ್ನ ದಾಖಲಿಸ್ತೀರಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ನಮ್ಮ ಮಹಿಳೆಯರ ವಿರುದ್ಧ ಒನ್ not seven ಕೇಸನ್ನ ಹಾಕಿದ್ದೀರಾ ನೀವು. ಯಾಕೆ ಹಾಕಿದ್ದೀರಾ ನೀವು? ಸಂಯ ಪ್ರತಿಭಟನೆ ಅನ್ನೋದು ಸಂವಿಧಾನ ಹಕ್ಕು, ಅದನ್ನ ನಾವು ಮಾಡಿಯೇ ತೀರ್ತೇವೆ. ನಾವು ಒನ್ not seven ಅಲ್ಲ, ನೀವು ಯಾವುದೇ ಕೇಸನ್ನು ಹಾಕಿದ್ರೂ ಕೂಡ ನಾವೇನು ಹಿಂಜರಿಯುವುದಿಲ್ಲ ಎಂಬುದನ್ನ ಈ ಪ್ರತಿಭಟನೆಯಲ್ಲಿ ನಿಮ್ಗೆ ನಾವು ತೋರಿಸಿಕೊಟ್ಟಿದ್ದೇವೆ. ಯಾಕೆ ನಿಮ್ಮ ಈ ಪೌರುಷ, ನಿಮ್ಮ ಈ ಕಾನೂನಿನ ಈ ಪ್ರೀತಿ ಯಾಕೆ ನಿಮ್ಗೆ ಭಟ್ಟನ ಮನೆಯಲ್ಲಿ ತೋರಿಸ್ಲಿಕ್ಕೆ ಆಗುದಿಲ್ಲ? ಭಟ್ಟನ ಮನೆಗೆ ಹೋಗ್ಲಿಕ್ಕೆ ನಿಮ್ಗೆ ಪೊಲೀಸ್ ಪಟ್ಲಾಮ್ ಇಲ್ವಾ? ಜನಸಾಮಾನ್ಯರಿಗೆ, ಹೋರಾಟಗಾರರ ಮೇಲೆ ಒಂದು ಪೆಟ್ಟಿ ಕೇಸ್ ಇದ್ದಂತಹ ಸಂದರ್ಭದಲ್ಲಿ ಎನ್ I ಎ ಪಡೆಯೇ ಮನೆ ಮುಂದೆ ಬಂದು ಜಮಾಯಿಸ್ತದಲ್ವಾ? ನಿಮ್ಮ ಪೊಲೀಸರ ಪಡೆಯೇ ಮನೆಯನ್ನು ಸುತ್ತುವರಿತದಲ್ವಾ? ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಸಣ್ಣ ಸಣ್ಣ ಮಕ್ಕಳ ಎದುರು ಸ್ವಂತ ತಂದೆಯ ಕೆನ್ನೆಗೆ ಬಾರಿಸಿಕೊಂಡು ಇದು ನಮ್ಮ ಎಂಕ್ವೈರಿ ಪ್ರೊಸೆಸ್ ಅಂತ ಹೇಳಿ ನೀವು ಸ್ಟೇಷನ್ಗೆ ಕರ್ಕೊಂಡೋಗಿ ಕುತ್ಕೊಳಿಸ್ತೀರಲ್ವಾ? ಹಾಗೆ ಇಲ್ವಾ? ಈಗ ಇಲ್ವಾ ನಿಮ್ಗೆ ಎಂಕ್ವೈರಿ ಪ್ರೊಸೆಸ್? ಭಟ್ಟನಿಗೆ ಅದು ಅನ್ವಯ ಆಗುದಿಲ್ವಾ? ತಿಳಿಸಿ, ಯಾಕೆ ಈ ತಾರತಮ್ಯವನ್ನ ಮಾಡ್ತಾ ಇದ್ದೀರಾ? ಸ್ಪೀಕರ್ ವಿರುದ್ಧ ಮಾತಾಡಿದ್ರೆ ನೀವು ಅವರಿಗೆ ಸುಮೋಟೋ ಕೇಸ್ ಹಾಕ್ತೀರಾ, ಅವರನ್ನ ಬಂಧನದಲ್ಲಿಡ್ತೀರಾ. ಯಾಕೆ ಈಗ ಭಟ್ಟನನ್ನು ಬಂಧಿಸ್ಲಿಕ್ಕೆ ತಾಕತ್ತಿಲ್ಲ? ಸರ್ಕಾರದ ಒತ್ತಡದಿಂದಾಗಿದೆ ನೀವು ಈ ರೀತಿ ಮಾಡ್ತಾ ಇರೋದು. ಇನ್ನು ನಂಗೆ ಈ ಕಾಂಗ್ರೆಸ್ ಸರ್ಕಾರದೊಂದಿಗೆ ಹೇಳಲಿಕ್ಕಿರೋದು, ಅಧಿಕಾರಕ್ಕಿಂತ ಬರು ಅಧಿಕಾರಕ್ಕೆ ಬರುವುದಕ್ಕಿಂತ ಮೊದಲು ದೊಡ್ಡ ದೊಡ್ಡ ಬೊಗಳೆ ಬಿಟ್ಟಿದ್ದೀರಲ್ವಾ? ಇಲ್ಲಿ ಆ, ಏನು ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ಅವರನ್ನ ಒದ್ದು ಒಳಗೆ ಹಾಕ್ತೇವಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಮತ್ತೆ ಇವತ್ತೊಂದು ಮಾತನ್ನ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ, ಅದೇನೆಂದು ಗೊತ್ತಾ? ಇದು ಮೊದಲು ಹಿಂದುತ್ವ ಸರ್ಕಾರ ಇತ್ತು, ಇವತ್ತು ಸಂವಿಧಾನ ಸರ್ಕಾರ ಇದೆ ಅಂತ ಹೇಳಿ ಹೇಳ್ತಾರೆ. ನಂಗೆ ಈ ಪ್ರಿಯಾಂಕ್ ಖರ್ಗೆ ಜೊತೆ ಹೇಳಿಕ್ಕಿರೋದು, ಇದು ನಿಮ್ಮ ಯಾವ ರೀತಿಯ ಸಂವಿಧಾನ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆರ್ ಎಸ್ ಎಸ್ ಅನ್ನು ಭಯಪಡುವುದನ್ನು ಬಿಟ್ಟು ಉಳಿದದ್ದು ನಿಮ್ದು ಸಂವಿಧಾನ ಸರ್ಕಾರವಾ? ಅದು ಅಲ್ಲದೆ ನಮ್ಗೆ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಇಲ್ಲಿ ಅಲ್ಪಸಂಖ್ಯಾತರು ಹಲವಾರು ಎಂ ಪಿ ಎಂ ಎಲ್ ಎಗಳು ಇದ್ದಾರೆ. ಆದ್ರೆ ಇವರು ಯಾರು ಕೂಡ ಈ ಒಂದು ವಿಷಯದ ಬಗ್ಗೆ ತುಟಿ ಪಿಟಿಕ್ ಅಂತ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಸರ್ಕಾರಕ್ಕೆ ನಾ ಕೇಳ್ತಾ ಇರೋದು, ನಿಮ್ಗೆ ಇಂತಹ ಕೋಮು ಕ್ರಿಮಿ, ಇಂತಹ ಕೋಮು ಭಾಷಣ ಮಾಡುವವರನ್ನು ಹದ್ದು ಬಸ್ತಿನಲ್ಲಿಡಲು ಸಾಧ್ಯ ಇಲ್ವೇ? ಈ ಪ್ರಭಾಕರ್ ಭಟ್ಟನನ್ನು ನಿಮ್ಗೆ ಬಂಧಿಸ್ಲಿಕ್ಕೆ ಸಾಧ್ಯ ಆಗುದಿಲ್ವಾ? ಅಥವಾ ಸಾರ್ವಜನಿಕರು ಇದರ ವಿರುದ್ಧ ಆಕ್ಷನ್ ತಗೊಳ್ಬೇಕಾ? ತಿಳಿಸಿ.
ಅಲ್ಲದೆ ಭಟ್ಟನಿಗೆ ಇದೇನು ಹೊಸದಲ್ಲ, ಪ್ರತಿ ಬಾರಿಯೂ ಇಂತಹ ಕೆಟ್ಟ ಕೆಲಸವನ್ನ ಮಾಡುವುದರಲ್ಲಿ ಭಟ್ಟನು ನಂಬರ್ ಒನ್ ಆಗಿರುತ್ತಾರೆ. ಆದರೆ ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ಸರಕಾರದ ವೈಫಲ್ಯವಾಗಿದೆ. ಇಂತಹ ಕ್ರಿಮಿಗಳನ್ನ ಬಂಧಿಸುವಲ್ಲಿ ಸರಕಾರದ ವೈಫಲ್ಯವೇ ಇವರ ಅಹಂಕಾರಕ್ಕೆ ಮುಖ್ಯ ಕಾರಣವಾಗಿದೆ. ಅಲ್ಲದೆ ಇಂತಹ ನೀಚ ಮನಸ್ಥಿತಿಯ ಭಟ್ಟನನ್ನು ಮೊನ್ನೆ ಕಮಿಷನರ್ ಆಫೀಸ್ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು.
ಯಾಕಂತ ಹೇಳಿದ್ರೆ ನಿಜವಾಗಿಯೂ ಕೋಮುವಾದವನ್ನ ದೂರ ಮಾಡ್ಲಿಕ್ಕಿರುವ ದಾರಿ ಯಾವುದಂತ ಹೇಳಿದ್ರೆ ಧೈರ್ಯದಿಂದ ಕೋಮುವಾದವನ್ನ ಮೆಟ್ಟಿ ನಿಲ್ಲುವುದರಿಂದ ಮಾತ್ರವೇ ಸಾಧ್ಯವಲ್ಲದೆ ಬೇರೆ ಯಾವುದೇ ಶಾರ್ಟ್ಕಟ್ ವೇ ಕೋಮುವಾದವನ್ನ ದೂರ ಮಾಡ್ಲಿಕ್ಕೆ ಇಲ್ಲ ಎಂಬ ವಾಸ್ತವವನ್ನ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಹಿಂದೂ ಬಾಂಧವರು ತಾವು ಒಂದನ್ನ ಅರ್ಥ ಮಾಡಿಕೊಳ್ಳಬೇಕು. ಏನಂತ ಹೇಳಿದ್ರೆ ಧರ್ಮ ಧರ್ಮಗಳ ನಡುವೆ ಏನು ಕೋಮು ದ್ವೇಷವನ್ನ ಹರಡಿಸ್ಲಿಕ್ಕೆ ಯಾವುದೇ ಧರ್ಮ ನಮ್ಗೆ ಕಲಿಸಿಕೊಡ್ಲಿಲ್ಲ, ಅಥವಾ ಯಾವುದೇ ಧರ್ಮದ ನಾಯಕರು ನಮಗೆ ಕಲಿಸಿಕೊಡ್ಲಿಲ್ಲ, ಅಥವಾ ಯಾವುದೇ ಧರ್ಮ ಗ್ರಂಥದಲ್ಲೂ ನಮಗೆ ಕಲಿಸಿಕೊಡ್ಲಿಲ್ಲ. ಇದು ಕೇವಲ ರಾಜಕೀಯ ಬೇಳೆಯನ್ನ ಬೇಯಿಸ್ಲಿಕ್ಕಿರುವಂತಹ ಒಂದು ಅಸ್ತ್ರ ಮಾತ್ರವಾಗಿದೆ ಎಂಬುದನ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಇನ್ನಾದರೂ ಇಂತಹ ರಾಜಕೀಯ ಗಿಮಿಕ್ಗಳಿಗೆ ಬಲಿಪಶುವಾಗದೆ ನಿಮ್ಮ ಸೇಫ್ಟಿಯನ್ನ ನೀವು ನೋಡಿಕೊಳ್ಳುವುದು ಉತ್ತಮ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭಟ್ಟನಿಗೆ ನಾನು ಈ ಸಂದರ್ಭದಲ್ಲಿ ಹೇಳುವುದೇನಂತ ಹೇಳಿದರೆ, ಖಂಡಿತವಾಗಿಯೂ ನಿಮ್ಮ ಈ ಒಂದು ಕೆಟ್ಟ ಚಾಳಿ ಏನಿದೆಯೋ ಅದನ್ನ ನೀವು ಇವತ್ತೇ ನಿಲ್ಲಿಸಬೇಕು. ನೀವು ಮಾತ್ರವಲ್ಲ, ನಿಮ್ಮಂತ ಎಷ್ಟೋ ವಿಷ ಜಂತುಗಳು ನಿಮ್ಮ ಸಂಘಟನೆಯಲ್ಲಿವೆ. ಎಲ್ಲರಿಗೂ ನಾನು ಕೊಡುವ ಒಂದು ವಾರ್ನಿಂಗ್ ಅಂತ ಹೇಳ್ತಾ ಇದ್ದೇನೆ. ನಿಮ್ಮ ಈ ಕೆಟ್ಟ ಚಾಳಿಯನ್ನ ನೀವು ಇಲ್ಲಿಯೇ ನಿಲ್ಲಿಸಬೇಕು, ಇವತ್ತಿಗೆ ಕೊನೆಗೊಳಿಸಬೇಕು. ನಮ್ಮ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಿಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಾವು ಏನು ಮುಸಲ್ಮಾನರು ಎಂಬತ್ತೆಂಟು ಪರ್ಸೆಂಟ್ ಮುಸಲ್ಮಾನರು ನಿಮಗೆ ನಾವು ಮತ ನೀಡಿದೆವು. ಆದರೆ ನೀವು ಮಾಡಿದ್ದೇನು? ಮತದಾನಕ್ಕಿಂತ ಅಂದ್ರೆ ಚುನಾವಣೆಗಿಂತ ಮುಂಚೆ ನೀವು ಹೇಳಿದ್ದು ಪ್ರಭಾಕರ ಭಟ್ಟನನ್ನ ನಾವು ಅರೆಸ್ಟ್ ಮಾಡುತ್ತೇವಂತೇಳಿ. ಆವಾಗ ಇದ್ದ ತಾಕತ್ತು ಇವತ್ತು ನಿಮಗೆ ಇಲ್ವಾ? ಯಾಕೆ ಈ ಮೌನ? ಯಾರನ್ನ ಯಾವ ಮನಸ್ಥಿತಿಗೆ ನೀವು ಭಯಪಡುತ್ತಿದ್ದೀರಿ? ಯಾರನ್ನ ಯಾರು ಹೇಳಿದಂತೆ ನೀವು ಸರ್ಕಾರವನ್ನ ನಡೆಸ್ತಾ ಇರುವುದು? ಇಂಥ ನೀಚ ಬೀದಿ ನಾಯಿಗಳನ್ನ ಅರೆಸ್ಟ್ ಮಾಡುವ ಮೂಲಕ ನಿಮ್ಮ ಪೌರುಷವನ್ನ ನೀವು ತೋರಿಸಬೇಕು. ಇಲ್ಲವಾದಲ್ಲಿ ನಮ್ಮಂತವರು ಇಡೀ ಯಾವಾಗಲೂ ಇದೇ ರೀತಿ ಬೀದಿಯಲ್ಲಿ ನಿಂತುಕೊಂಡು ಪ್ರತಿಭಟನೆ ಮಾಡ್ತಾ ಇರಬೇಕಾಗುತ್ತದೆ. ನಿಮಗೆ ಸಾಧ್ಯವಿದ್ದರೆ ಈ ಕೋಮು ಪ್ರಚೋದನಕಾರಿ ಹೇಳಿಕೆ ನೀಡುವ ಪ್ರಭಾಕರ ಭಟ್ಟನನ್ನ ನೀವು ಬಂಧಿಸಬೇಕು. ಇಲ್ಲವಾದಲ್ಲಿ ಏನು ನೀವು ಓಪನ್ ಆಗಿ ಹೇಳಬೇಕು, ನಮ್ಮಿಂದ ಸಾಧ್ಯವಿಲ್ಲ ಅಂತ ಹೇಳಿ. ಈ ಆಮೇಲೆ ಈ ಪ್ರಭಾಕರ ಭಟ್ಟ ಮತ್ತು ಇನ್ನು ಇತರ ವಿಷ ಜಂತುಗಳನ್ನ ನಮಗೆ ಬಿಟ್ಟು ಬಿಡಿ.
ಆದ್ರೆ ಇಲ್ಲಿ ನೈಜವಾಗಿ ನಿಂತಿರುವ ಮಾತೆಯರ ಬಗ್ಗೆ ಅವಾಚ್ಯವಾಗಿ ಪದ ಬಳಕೆ ಮಾಡುತ್ತಿರುವ ಪ್ರಭಾಕರ ಭಟ್ಟನನ್ನು ಬಂಧಿಸಲು ಇಲ್ಲಿ ಒಂದು ಗಂಡಸು ಇಲ್ಲ ಎಂಬುದು ಎಲ್ಲರಿಗೂ ವಿಷಾದವಾದಂತಹ ವಿಷಯವಾಗಿದೆ. ನಮ್ಮ ಭಾರತ ದೇಶದಲ್ಲಿ ಸಂಸ್ಕೃತಿ ಹೇಗಿದೆ ಅಂತಂದ್ರೆ ಹೆಣ್ಣಿ ಹೆಣ್ಣಿಗೆ ಹೆಣ್ಣಿಗೆ ಮಾತೆಯ ಸ್ಥಾನ ಕೊಟ್ಟಿದ್ದಾರೆ, ಹೆಣ್ಣನ್ನ ಮಾತೆ ಅಂತಾರೆ. ಸ್ವತಃ ಭಾರತ ದೇಶವನ್ನೇ ಮಾತೆ ಅಂತ ಕರೆಯುವ ಈ ದೇಶದಲ್ಲಿ ಯಾರೋ ಒಬ್ಬ ಪ್ರಭಾಕರ ಭಟ್ಟ ಎಂದು ಅನ್ನಿಸಿಕೊಂಡಿರುವ ಆರ್ ಎಸ್ ಎಸ್ ಭಕ್ತನಾಗಿರುವ ಚೇಲ ನಮ್ಮ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳನ್ನ ಇಲ್ಲಿ ಬಂದು ಅವಾಚ್ಯವಾಗಿ ಒಂದು ಧರ್ಮದ ಧರ್ಮದ ಜಾಗದಲ್ಲೇ ನಿಂತು ಹೆಣ್ಣು ಮಕ್ಕಳನ್ನ ಅವಾಚ್ಯವಾಗಿ ಶಬ್ದ ಬಳಕೆ ಮಾಡಬೇಕೆಂದರೆ ಅವನಿಗೆ ಧೈರ್ಯ ಎಲ್ಲಿಂದಾದ್ರೂ ಬಂತು? ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲರೂ ಹೇಳ್ತಾ ಇದ್ರು, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮುಸ್ಲಿಮರಿಗೆ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗುತ್ತೆ ಅಂತ. ಇದೇನಾ ನಿಮ್ಮ ರಕ್ಷಣೆ? ಇದೇನಾ ನೀವು ಕೊಡ್ತಾ ಇರೋ ರಕ್ಷಣೆ? ಎಲ್ಲಿದೆ ರಕ್ಷಣೆ? Dear honourable chief minister, this is not what you are giving and this is not we are asking. We are asking respect, we are asking safe thing, we are asking safeguard from you. Prabhakar ಭಟ್ರವರೇ, ನಿಮ್ಮ ಸಂಸ್ಕೃತಿ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಇಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಏನಂತಂದ್ರೆ ನಿಮ್ಮ ಮನೆಯಲ್ಲಿ ಮೊದಲೇ ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಮನೆಯಲ್ಲಿ ನಿಮಗೆ ಹೆಣ್ಣು ಮಕ್ಕಳಿಗೆ ಕಲಿಸಿಕೊಟ್ಟಂತ ನೀವು ಹೇಗೆ ಅವ್ರ ಜೊತೆ ಬಿಹೇವ್ ಮಾಡ್ತೀರಾ ಅನ್ನೋದು ಇಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಹೆಣ್ಣನ್ನ ವ್ಯಭಿಚಾರಿ ಅಂತ ಹೇಳೋ ನಿಮ್ಮ ನಾಲಿಗೆ ನಿಮ್ಮ ತಾಯಿಯನ್ನೇ ವ್ಯಭಿಚಾರಿ ಅಂತ ಹೇಳುವ ನಾಳೆ ಈ ತರ ನೀವು ಹೇಳೋದಿಲ್ಲ ಅಂತ ಏನ್ ಗ್ಯಾರಂಟಿ? ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ. ಇದೇನಾ ಬೇಟಿ ಬಚಾವ್? ಬೇಟಿ ಬಚಾವ್ ಅಂದ್ರೆ ಏನು? ಬೇಟಿ ಬಚಾವ್ ಅಂದ್ರೆ ರೇಪ್ ಆಗ್ತಿರೋ ಹುಡುಗಿಯನ್ನ ಸುರಕ್ಷಿತ ಮಾಡೋದಲ್ಲ. ಬೇಟಿ ಬಚಾವ್ ಅಂದ್ರೆ ಚಿಕ್ಕಂದಿನಿಂದನೇ ಅವರ ನಮ್ಮ ಬೇಸಿಕ್ ಥಿಂಕಿಂಗ್ ಏನಿದೆ ಅಲ್ಲಿಂದನೇ ಶುರು ಆಗ್ಬೇಕು ಬೇಟಿ ಬಚಾವ್. ಮತ್ತೆ ಬೇಟಿ ಪಡಾವ್ಗೆ ಹೋಗೋಣ. ನಿಮಗೆ ಅಥವಾ ಇಲ್ಲಿನ ಪೊಲೀಸ್ ಇಲಾಖೆಯವರಿಗೆ ಪ್ರಭಾಕರ ಭಟ್ಟನನ್ನ ಬಂಧಿಸುವ ಯಾವುದೇ ಸಾಧ್ಯತೆ ಇಲ್ಲದಿದ್ದರೆ ದಯವಿಟ್ಟು ಈ ಭೂಮಿಯ ಮೇಲೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ತುಂಬಾ ಹುಚ್ಚು ಆಸ್ಪತ್ರೆಗಳಿದೆ, ದಯವಿಟ್ಟು ಅವರನ್ನ ಅಲ್ಲಿ ಕರ್ಕೊಂಡೋಗಿ ಸೇರಿಸಿ, ಅವರಿಗೆ ಮದ್ದು ಕೊಡಿಸಿ.
ಈ ಆರ್ ಎಸ್ ಎಸ್ ನ ಕಲ್ಲಡ್ಕ ಪ್ರಭಾಕರ ಭಟ್ರವರು ನಾವು ತಿಳಿದಾಗೆ ಕೇವಲ ಮುಸ್ಲಿಂ ಮಹಿಳೆಯರ ಮಾತ್ರ ಅವಹೇಳನಕಾರಿ ಹೇಳಿರುವಂತದ್ದಲ್ಲ. ನಮ್ಮ ಮಿಶ್ರಿಯ ಕಣ್ಣೂರವರು ಹೇಳಿದಾಗೆ ಹಲವು ದಿನಗಳ ಹಿಂದೆ ಹಿಂದೂ ಮಹಿಳೆಯರನ್ನು ಕೂಡ ಮುಸ್ಲಿಂ ಮಹಿಳೆಯರು ಸೆಂಟಾಕಿ ನಡೆದ್ರೆ ಹಿಂದೂ ಯುವತಿಯರು ಅವರ ಹಿಂದೆ ಹೋಗ್ತಾರೆ ಎಂಬ ಅವಹೇಳನಕಾರಿ ಹೇಳಿಕೆಯನ್ನು ಕೂಡ ನೀಡಿದ್ರು. ಕ್ರಿಶ್ಚಿಯನ್ ಮಹಿಳೆಯರನ್ನು ಕೂಡ ಹಲವು ಸಂದರ್ಭಗಳಲ್ಲಿ ಅವಹೇಳನಕಾರಿಯಾದ ಹೇಳಿಕೆಯನ್ನು ನೀಡಿದ್ರು. ಇದರಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು, ಕಲ್ಲಡ್ಕ ಭಟ್ರು ಮುಸ್ಲಿಂ ಮಹಿಳೆಯರ ಒಂದು ವಿರೋಧಿ ಅಲ್ಲ, ಇವನು ಮನುಷ್ಯ ಸ್ತ್ರೀ ವಿರೋಧಿ ಅಂತ ಹೇಳಿ ನಾವು ಅರ್ಥ ಮಾಡಿಕೊಳ್ಬೇಕು. ಹೀಗಾಗಿ ಕಲ್ಲಡ್ಕ ಭಟ್ರು ಹೊಲಸು ನಾಲಿಗೆಯನ್ನ ಇವತ್ತು ಯಾವ ರೀತಿಯಲ್ಲಿ ಹೊರ ಹಾಕಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿದ್ದಾರೆ. ನಿಜವಾಗಿಯೂ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಹನುಮನ ಯಾತ್ರೆಯಲ್ಲಿ ಕಲ್ಲಡ್ಕ ಭಟ್ರವರು ಧಾರ್ಮಿಕ ವಿಷಯದ ಬಗ್ಗೆ ಅಲ್ಲಿ ಮಾತನಾಡಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿ ನಡೀತಿರುವಂತಹ ಒಂದು ಕಾರ್ಯಕ್ರಮ ಆ ಹಿಂದೂಗಳ ಏನು ಧಾರ್ಮಿಕ ವಿಚಾರದ ಬಗ್ಗೆ ಆಗಿರ್ ಆಗಿತ್ತು. ಇವನು ಕಲ್ಲಡ್ಕ ಭಟ್ಟ ಎಂಬ ಒಂದು ಹೆಸರಿನ ಸಂಸ್ಕೃತಿಯನ್ನ ಇಟ್ಟುಕೊಂಡು ವಿಕೃತಿಯನ್ನ ಅಲ್ಲಿ ಮೆರೆದಿದ್ದಾನೆ.
ಅಲ್ಲಿ ಮುಸ್ಲಿಂ ಮಹಿಳೆಯರ ಹಿಜಾಬ್ ಬಗ್ಗೆ ಕೂಡ ಮಾತೆತ್ತಿದ್ರು. ಭಟ್ಟ ಎಂಬ ನಾಮವನ್ನ ಇಟ್ಟು ಇವರು ವಿಕೃತಿಯ ಪಾಠವನ್ನ ಅಲ್ಲಿ ಕೂಡ ನೀಡಿಕೊಂಡು ಬಂದಿರುವುದಾಗಿದೆ. ಮದುವೆ, ಗಂಡ, ಮಕ್ಕಳ ಬಗ್ಗೆ ನಾಲಿಗೆ ಹರಿಯ ಬಿಟ್ರೆ ಅವರು ಆಡಿರುವ ಅಶ್ಲೀಲ ಮಾತುಗಳ ಬಗ್ಗೆ ನಮ್ಗೆ ಹೇಳಲಿಕ್ಕೆ ನಾಚಿಕೆ ಆಗ್ತಾ ಇದೆ. ತನ್ನ ರಾಜಕೀಯ ಲಾಭಕ್ಕೋಸ್ಕರ, ತನ್ನ ಸಂಘಟನೆಯ ಹುಲಿಗೋಸ್ಕರ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ನಾವು ವಿಮೆನ್ ಇಂಡಿಯಾ ಮೂವ್ಮೆಂಟ್ ನ ಮಹಿಳೆಯರು ಸುಮ್ಮನೆ ಕೂರ್ಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ ಎಂಬ ಒಂದು ಅಂಶವನ್ನ ಕಲ್ಲಡ್ಕ ಭಟ್ರವರು ತಿಳಿದುಕೊಳ್ಬೇಕಾಗಿ. ಇಲ್ಲಾಂದ್ರೆ ಮಹಿಳೆಯರ ಬಗ್ಗೆ ಈ ತರ ಒಂದು ಕೊಲಕು ಮಾತನಾಡುವ ಮನಸ್ಸು ಯಾರಿಗೂ ಸಾಧ್ಯ ಇಲ್ಲ. ಯಾವ ಹೆಣ್ಣು ಕೂಡ ದಿನಕ್ಕೊಂದು ಗಂಡನ ಜೊತೆ ಇರ್ಲಿಕ್ಕೆ ಇಷ್ಟಪಡಲ್ಲ. ಅಂತಹ ಹೀನವಾದ ಜೀವನ ಹೆಣ್ಣಿಗೆ ಬೇಕಾಗಿ ಕೂಡ ಇಲ್ಲ. ಅಂತಹ ಒಂದು ಕೆಟ್ಟ ಪದ್ಧತಿ ಮುಸ್ಲಿಂ ಸಮುದಾಯದಲ್ಲಿ ಖಂಡಿತವಾಗ್ಲೂ ಇಲ್ಲ. ಆದರೆ ಸ್ತ್ರೀ ದ್ವೇಷಿಯಾಗಿರುವಂತಹ ಕೋಮು ದ್ವೇಷ ಭಟ್ರು ಮುಸ್ಲಿಂ ದೇಶ ದ್ವೇಷವನ್ನ ಕಾರುವ ಸಲುವಾಗಿ ಆಗಿರ್ತದೆ ಬೇಕಾಬಿಟ್ಟಿಯಾಗಿ ಅಪಮಾನವನ್ನ ಮಾಡಿರುವಂತಹದ್ದು. ಇದರಲ್ಲಿ ತಾನೆಂತ ಮುಟ್ಟಾಲ, ತಾನೆಂತ ತಾನೆಂತ ಒಂದು ಅವಿವೇಕಿ ಎಂದು ಕಲ್ಲಡ್ಕ ಭಟ್ಟರವರು ತೋರಿಸಿಕೊಟ್ಟಿದ್ದಾನೆ. ಅಲ್ಲಾಹು ಅಕ್ಬರ್ ಎರಡು ವರ್ಷಗಳ ಹಿಂದೆ ಮುಸ್ಕಾನ್ ಕೂಗಿದಂತಹ ಅಲ್ಲಾಹು ಅಕ್ಬರ್ ಎಂಬ ನಮ್ಮ ಘೋಷಣೆ ಏನಿದೆ ಅದನ್ನ ಎರಡು ವರ್ಷಗಳ ನಂತರವಾಗಿರ್ತದೆ ಕಲ್ಲಡ್ಕರ ಭಟ್ಟರ ಕಿವಿಯಲ್ಲಿ ಇನ್ನೂ ಕೂಡ ಗುಯಿಂಗುಡ್ತಾ ಇರುವಂತಹದ್ದು. ಅದಕ್ಕೋಸ್ಕರ ಆಗಿರ್ತದೆ ತಾಕತ್ತಿದ್ದರೆ ಮುಸ್ಕಾನ್ ಕಾಲೇಜ್ಗೆ ಹೋಗಲಿ, ನಾವು ನೋಡ್ತೇವೆ ಅಂತ ಹೇಳಿ ಬೆದರಿಕೆ ಹಾಕಿದ್ದಾರೆ. ಈ ದೇಶದಲ್ಲಿ ಅಲ್ಲಾಹು ಅಕ್ಬರ್ ಕೂಗಲು ಅವಕಾಶ ಇಲ್ಲ ಅಂದಿದ್ದಾರೆ. ಬಹುಶಃ ಈ ದೇಶ ಕಲ್ಲಡ್ಕ ಭಟ್ಟನ ಮಾವನ ಮನೆ ಅಂತ ತಿಳ್ಕೊಂಡಿದ್ದಾರೆ ಏನು. ಈ ದೇಶ ಸಂವಿಧಾನದ ಅಡಿಯಲ್ಲಿ ಇರುವುದಂತ ಗೊತ್ತಿಲ್ಲ ಅನ್ಸುತ್ತೆ. ಭಟ್ರೆ, ಈ ದೇಶದಲ್ಲಿ ನಿಮಗೆ ಜೈ ಶ್ರೀರಾಮ್ ಕೂಗಲು ಅರ್ಹತೆ ಎಷ್ಟಿದೆಯೋ ಅಷ್ಟೇ ಅರ್ಹತೆ ಮಂಡ್ಯದ ಮುಸ್ಕಾ ಮುಸ್ಕಾನ್ಗಳಿಗೂ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದೆಲ್ಲ ನೀವು ತಿಳಿಯಬೇಕಾದರೆ ಮೊದಲು ನೀವು ಸಂವಿಧಾನವನ್ನ ತಿಳಿಯಬೇಕಾಗಿದೆ. ಇಲ್ಲಿ ಮಹಿಳಾ ಆಯೋಗ ಅನ್ನುವಂಥದ್ದು ಕೇವಲ ಆಯೋಗಕ್ಕೆ ಮಾತ್ರ ಸೀಮಿತವಾಗಿ ಸತ್ತು ಹೋಗಿಬಿಟ್ಟಿದೆ. ಇಲ್ಲಿ ಇಷ್ಟೆಲ್ಲ ನಡೆದ್ರೂ ಕೂಡ ಯಾವುದೇ ಮಹಿಳಾ ಸಂಘಟನೆ ಇದುವರೆಗೂ ಬೀದಿಗಿಳಿಯಲಿಲ್ಲ, ನಮ್ಮ ನ್ಯಾಯಕ್ಕೋಸ್ಕರ ಹೋರಾಡ್ಲಿಲ್ಲ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.